ಸಮಸ್ತ ಕನ್ನಡ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮುಂದಿನ ದಿನಗಳಲ್ಲಿ ನಮ್ಮ ರೈತ ಬಾಂಧವರಿಗೆ ಯಶಸ್ಸು ಕಂಡು ಸಕಾಲಕ್ಕೆ ಮಳೆಯಾಗಿ ಭಗವಂತ ಯಶಸ್ಸನ್ನು ಕೊಡಲಿ ಅಂತ ಆ ಈಶ್ವರನಲ್ಲಿ, ಆ ಸೂರ್ಯದೇವನಲ್ಲಿ ಪ್ರಾರ್ಥಿಸ್ತೀನಿ. ಅದನ್ನ ಒಂದು ತಿಂಗಳಿಂದ ಸಡಗರ ಇದೆ. ಸನ್ಮಾನ್ಯ ಮಾಜಿ ಸಚಿವರು, ಜನಪ್ರಿಯ ಶಾಸಕರಾದ ಕೆ ಗೋಪಾಲಯ್ಯನವರು ಇಡೀ ಮನೆ ಮನೆಗೆ ಅಕ್ಷತೆಯನ್ನು ತಲುಪಿಸಿದ್ದಾರೆ. ನಮ್ಮ ಕಾರ್ಯಕರ್ತರ ಮುಖಾಂತರ ಅವರು ಖುದ್ದು ಮನೆ ಮನೆಗೆ ಬಂದು ಅಕ್ಷತೆಯನ್ನು ಹಂಚಿದ್ದಾರೆ. ಮತ್ತೆ ದೇವಸ್ಥಾನಗಳನ್ನ ಸ್ವಚ್ಛಗೊಳಿಸ್ತಾ ಇದ್ದಾರೆ ಖುದ್ದು ಗೋಪಾಲಯ್ಯನವರೇ. ಮತ್ತೆ ಎಲ್ಲರಿಗೂ ಕರೆ ಕೊಟ್ಟಿದ್ದಾರೆ, ಎಲ್ಲ ದೇವಸ್ಥಾನ, ಎಲ್ಲ ಸಂಘ ಸಂಸ್ಥೆಗಳಿಗೆ ಕರೆ ಕೊಟ್ಟಿದ್ದಾರೆ. ಆ ದಿನ ಎಲ್ಲರೂ ಒಂದು ಊರ ಹಬ್ಬ ರೀತಿ ಆಚರಿಸ್ಬೇಕಂತ ಕರೆ ಕೊಟ್ಟಿದ್ದಾರೆ. ಆ ಶಕ್ತಿ ಕೊಟ್ಟಾಗ ಹೋಗ್ತೀವಿ. ಇಲ್ಲೇ 5 ದಿನ ನಾವು ನೋಡ್ತೀವಿ. ನಮ್ಮ ಮಂದಿರಗಳಲ್ಲೇ ನಾವು ಭಗವಂತನ ಪೂಜೆ ಮಾಡಿ ಅವತ್ತು ಪಾಯಸ, ಮಜ್ಜಿಗೆ ಅದೆಲ್ಲ ಕೊಟ್ಟು ಇಲ್ಲೇ ನಾವು ಪೂಜೆ ಮಾಡಿ ಭಗವಂತನ ದೀಪ ಹಚ್ತೀವಿ.
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಸಮಸ್ತ ನಾಗರಿಕ ಬಂಧುಗಳಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತೇವೆ. ನೇಸರನು ಅಂದ್ರೆ ಸೂರ್ಯದೇವ ತನ್ನ ಪಥವನ್ನ ಬದಲಿಸ್ತಾ ಇದ್ದಾನೆ. ವಸಂತ ಮಾಸದ ಆರಂಭದ ಕಾಲ, ಮಾಗಿಯ ಚಳಿ ನಮ್ಮನ್ನೆಲ್ಲವನ್ನ ಬಿಟ್ಟು ದೂರ ಹೋಗ್ತಾ ಇದೆ. ಇಂಥ ಒಂದು ಸುಸಂದರ್ಭದಲ್ಲಿ ಏನು ಚೈತನ್ಯ ಮಾಸದಲ್ಲಿ ಎಲ್ಲರಿಗೂ ಕೂಡ ಚೈತನ್ಯ ತುಂಬುವಂತ, ಪ್ರಕೃತಿಯಲ್ಲಿ ಒಂದು ಹೊಸ ಬದಲಾವಣೆಯನ್ನ ತರುವಂತ ಒಂದು ವಸಂತ ಕಾಲದ ಈ ಸುಸಂದರ್ಭದಲ್ಲಿ ನಾನು ಈ ಮೂಲಕ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿವರೆಗೂ ಕೂಡ ರೈತರಿಗೆ ಏನು ಸಂಕಷ್ಟಗಳಿತ್ತೋ ಈ ಒಂದು ಸುಸಂದರ್ಭದಲ್ಲಿ ಆ ಸಂಕಷ್ಟಗಳೆಲ್ಲ ಬಗೆಹರಿದು ರೈತರ ಬಾಳಿನಲ್ಲಿ ಹೊಸ ಬೆಳಕನ್ನ ಸೃಷ್ಟಿಸಲಿ ದೇವರು ಅಂತೇಳಿ ನಾನು ಈ ಒಂದು ಮಕರ ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಮಾಸ ಒಂದು ಬಹಳ ವಿಶೇಷವಾದಂತ ಒಂದು ತಿಂಗಳು ಅಂತ ನಾನು ಭಾವಿಸ್ತಾ ಇದ್ದೀನಿ. ಕಾರಣ ಏನಂತಂದ್ರೆ, ಇದೇ ತಿಂಗಳ 22ನೇ ತಾರೀಕು ನಮ್ಮ ಭಾರತ ದೇಶದ ಆರಾಧ್ಯ ದೈವ, ಎಲ್ಲರ ಮನದಲ್ಲಿ ಒಂದು ಬೆಳಕನ್ನ ಮೂಡಿಸುವಂತ ಆರಾಧ್ಯ ದೈವ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗುವಂತ ಒಂದು ಸುಸಂದರ್ಭ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಸನ್ಮಾನ್ಯ ಶಾಸಕರು, ಮಾಜಿ ಸಚಿವರಾದಂಥ ಗೋಪಾಲಣ್ಣನವರ ಮಾರ್ಗದರ್ಶನದಲ್ಲಿ ಇಡೀ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಎಲ್ಲ ದೇವಸ್ಥಾನಗಳು ಕೂಡ ಅಲಂಕಾರ ಶುಚಿತ್ವವಾಗಿ, ಸ್ವಚ್ಛತೆಯಾಗಿ ಅಲಂಕಾರಗೊಳ್ಳಲಿದೆ. ಪ್ರತಿ ಮನೆ ಮನೆಯಲ್ಲೂ ಕೂಡ ದೀಪ ಬೆಳಗಲಿದೆ. ಹಾಗೆ ಎಲ್ಲರೂ ಕೂಡ ಆ ದೇವರನ್ನ ಆರಾಧಿಸುವ ಮೂಲಕ ಶ್ರೀರಾಮನನ್ನ ನಾವು ಭಜಿಸ್ತಾ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಒಂದು ಈ ಸಂದರ್ಭದಲ್ಲಿ ನಾವು ಕೋರ್ತಾ ಇದ್ದೇವೆ. ಅದೇ ರೀತಿ ಇದೀಗ ತಾನೇ ನಿನ್ನೆ <clears throat> ನಮ್ಮ ಕ್ಷೇತ್ರದಿಂದ ಬೆಂಗಳೂರು ಉತ್ತರ ಜಿಲ್ಲೆಯ ಅಧ್ಯಕ್ಷರಾಗಿ ಆಯ್ಕೆಗೊಂಡಂತ ನಮ್ಮ ಹರೀಶಣ್ಣನವರಿಗೆ ನಾವು ಈ ಸಂದರ್ಭದಲ್ಲಿ ಶುಭಾಶಯವನ್ನ ಕೋರ್ತಾ ಇದ್ದೇವೆ. ಈ ಮೂಲಕ ಒಂದು ಭಾರತೀಯ ಜನತಾ ಪಕ್ಷ ಇವತ್ತು ಏನು ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಬಹಳಷ್ಟು ಸ್ಟ್ರಾಂಗ್ ಆಗಿ ಆ ಒಂದು ಸಂಘಟನೆಗೊಳ್ಳಲಿ ಮತ್ತು ಏನು ಈ ಬಾರಿ ಉತ್ತರ ಲೋಕಸಭಾ ಚುನಾವಣೆಯಲ್ಲಿ ಯಾರೇ ಅಭ್ಯರ್ಥಿಯಾಗಿ ನಿಲ್ಲಿ, ಅವರು ಬಹಳ ಜೈಬೇರಿಯಿಂದ ಗೆಲ್ಲಲಿ. ಅದರ ಉಸ್ತುವಾರಿಯನ್ನ ನಮ್ಮ ಹರೀಶಣ್ಣನವರು ವಹಿಸ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಶುಭವಾಗಲಿ ಅಂತೇಳಿ ನಾನು ಈ ಸುಸಂದರ್ಭದಲ್ಲಿ ಎಲ್ಲ ಸ್ನೇಹಿತರಿಗೂ ಒಳ್ಳೇದಾಗ್ಲಿ ಮತ್ತು ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಜನತೆಗೆ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶುಭಾಶಯವನ್ನ ಕೋರ್ತಾ ಇದ್ದೇನೆ. ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತೇಳಿ, SC Morcha ಅಧ್ಯಕ್ಷರು, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ. ಧನ್ಯವಾದಗಳು.
ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾಡಿನ ಜನತೆಗೆ ಆ ಪಾರ್ವತಿ ಪರಮೇಶ್ವರ, ಆ ಭಗವಂತ ಎಲ್ಲರ ಕುಟುಂಬಕ್ಕೆ ಆರೋಗ್ಯ ಅಭಿವೃದ್ಧಿಯನ್ನು ಕೊಡಲಿ. ಅದರಲ್ಲೂ 2024 ಅಯೋಧ್ಯೆಯಲ್ಲಿ ನಾವೆಲ್ಲರೂ ಕೂಡ ಶ್ರದ್ಧೆಯ ಪುರುಷ, ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರರ 22ನೇ ತಾರೀಕಿನ ಪ್ರತಿಷ್ಠಾಪನೆ ಕಾರ್ಯಕ್ರಮ. ಸನ್ಮಾನ್ಯ ನರೇಂದ್ರ ಮೋದಿಯವರಿಗಾಗಲೇ 11 ದಿನಗಳ ಉಪವಾಸ ವ್ರತದಲ್ಲಿ ಆ ಪೂಜೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಾಡಿನ ಜನತೆಯಲ್ಲಿ ನಾನಾದರೂ ಕೇಳ್ಕೊಳ್ಳೋದಾದ್ರೂ ಇಷ್ಟೇ, ನಮ್ಮ ಕ್ಷೇತ್ರದ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ಮನೆಯಲ್ಲೂ ಕೂಡ ಅವತ್ತೊಂದು ಐದೈದು ದೀಪಗಳನ್ನು ಹಚ್ಚೋದ್ರ ಮುಖಾಂತರ, ಜ್ಯೋತಿರ್ಮಯ ಮಾಡೋದ್ರ ಮುಖಾಂತರ ಆ ಭಗವಂತನ ಕೃಪೆಗೆ ಪಾತ್ರ ಆಗಬೇಕು. 21, 22 ರಾಣಿ ಅಬ್ಬಕ್ಕ ಕ್ರೀಡಾಂಗಣದಲ್ಲಿ ಪ್ರಸನ್ನ ಆಂಜನೇಯ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ಕ್ರೀಡಾಂಗಣದಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಮ್ಮ ಕ್ಷೇತ್ರದ ಜನಾನುರಾಗಿ ಶಾಸಕರಾದಂಥ ಕೆ ಗೋಪಾಲಯ್ಯವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಆ ಕಾರ್ಯಕ್ರಮಕ್ಕೂ ಕೂಡ ತಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕು, ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.